ನೆಕ್ಸ್ಟ್, ಖಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತ ಕೇಳಿದ್ದಾರೆ. ಖಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್. ಸೊ ಇದು ಜೂನ್ 2024ರ, ಸಾರಿ, ಇದು ಜೂನ್ 2024ರ ಕ್ವಶನ್ ಪೇಪರ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆ ಮಕ್ಕಳೇ. ಪ್ರಶ್ನೆ 6, ಖಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತ. ಜಮೀನ್ದಾರಿ ಪದ್ಧತಿಯಲ್ಲಿ ಏನಾಗ್ತಾ ಇತ್ತು? ಸಣ್ಣ ರೈತರು ಜಮೀನ್ದಾರರಿಗೆ ಕಂದಾಯವನ್ನ, ಭೂ ಕಂದಾಯವನ್ನ ಕೊಡ್ಬೇಕಾಗಿತ್ತು ಅಲ್ವಾ? ಸೊ ಇದರಲ್ಲಿ ಆಪ್ಷನ್ಸ್ ಏನೇನ್ ಕೊಟ್ಟಿದ್ದಾರೆ ನೋಡೋಣವಾ. Option A Warren Hastings, option B Lord Cornwallis, option C Lord Wellesley, option D Lord Dalhousie. So ಸರಿಯಾದ ಉತ್ತರ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ಕಾರ್ನ್ವಾಲಿಸ್ ಅವರು ಖಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತಂದರು.